ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಒಂದು ರುಚಿಯಾದ ಮತ್ತು ಆರೋಗ್ಯಕರವಾದ ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರೀಗ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿಯಾದ ನಂತರ ಅದನ್ನ ಕೆಳಗೆ ಇಳಿಸ್ಕೊಂಡು ಒಂದು ಪಾತ್ರೆಗೆ ಒಂದು ಬಟ್ಲಷ್ಟು ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಹಾಕೊಂಡ ನಂತರ ರುಚಿಗೆ ತಕ್ಕಷ್ಟು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ.
ಈಗ ಚೆನ್ನಾಗಿ ಕಾಸಿರುವ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಬೇಕು. ನೀರನ್ನ ಒಂದೇ ಸಲ ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ಕಲ್ಸ್ಕೊತ ಹೋಗಬೇಕು. ಯಾಕೆಂದರೆ ತೆಳುಗಾಗ್ಬೋದು ಹಿಟ್ಟು, ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಸ್ಮೂತಾಗಿ ಕಲಿಸ್ಕೊಬೇಕು. ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಸ್ಮೂತಾಗಿ ಕಲಿಸ್ಕೊಂಡ್ರೆ ಹಿಟ್ಟು ಸಾಫ್ಟಾಗಿರುತ್ತೆ. ಮತ್ತು ನಾವು ಕಲಸಿದ ನಂತರ ಮೇಲ್ಗಡೆ ಯಾವುದೇ ಕ್ರ್ಯಾಕ್ ಬರ್ದಂಗೆ ಒಡಕ್ಲಾಗ್ದಂಗೆ ಕಲಸಿದ್ರೆ ಹಿಟ್ಟು ಚೆನ್ನಾಗಿ ಸ್ಮೂತಾಗಿ ಕಲಸಿದ್ದೀವಿ ಅಂತ.
ಈ ರೀತಿ ನೀರು ಚೆನ್ನಾಗಿ ಬಿಸಿ ಮಾಡಿಕೊಂಡು ತಕ್ಷಣಕ್ಕೆ ರಾಗಿ ಹಿಟ್ಟು ಕಲಸಿ ತಕ್ಷಣಕ್ಕೆ ರೊಟ್ಟಿ ಮಾಡ್ಕೊಬೋದು. ಕುದಿ ಕಾಯಿಸಿಟ್ಕೊಬೇಕು ಮತ್ತು ಅನ್ನ ಎಲ್ಲ ಚೆನ್ನಾಗಿ ಮಿದ್ದಿ ನಾದ್ಕೊಂಡು ಇಟ್ಕೋಬೇಕು ಅನ್ನೋದೇನಿಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದಲೂ ಕೂಡ ರಾಗಿ ರೊಟ್ಟಿ ಸ್ಮೂತಾಗಿ ತುಂಬ ಮೃದುವಾಗಿ ಬರುತ್ತೆ. ಬೆಳಗ್ಗೆ ಮಾಡಿಟ್ಟರೆ ಸಂಜೆ ತನಕನೂ ಸ್ಮೂತಾಗಿರುತ್ತೆ. ಈಗ ನೋಡಿ ರಾಗಿ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ನೋಡಿ ಈಗ ಹಿಟ್ಟೆಲ್ಲ ಕಲಸಿದ ನಂತರ ಸ್ವಲ್ಪ ಹಿಟ್ಟು ತಗೊಂಡು ಮಣೆ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡು ನಮ್ಗೆ ಎಷ್ಟಾಗಲ ರಾಗಿ ರೊಟ್ಟಿ ತೊಡ್ತೀವೋ ಅಷ್ಟು ಮಾತ್ರ ಹಿಟ್ಟು ತಗೊಂಡು ರೌಂಡಕ್ಕೆ ಮಾಡ್ಕೊತಾ ಇದ್ದೀನಿ. ಚಪಾತಿ ಥರ ಸಣ್ಣ ಚಿಕ್ಕದಾಗೂ ರಾಗಿ ರೊಟ್ಟಿನ ತೊಟ್ಕೊಬೋದು, ಇಲ್ಲ ದೊಡ್ಡದಾಗೂ ಕೂಡ ತೊಟ್ಕೊಬೋದು. ನಾನು ಸ್ವಲ್ಪ ತಗೊಂಡು ಉಂಡೆ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ರಾಗಿ ರೊಟ್ಟಿನ ರೌಂಡಾಗಿ ತೊಟ್ಕೊಬೋದು. ಮೊದಲನೇ ಸಲ ಮಾಡೋರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದ್ರಿಗೆ ಈ ರೀತಿ ಮಾಡ್ಕೊಂಡು ತೊಟ್ಟೋದ್ರಿಂದ ತುಂಬಾ ಈಸಿಯಾಗಿ ರೊಟ್ಟಿನ ಮಾಡ್ಕೊಬೋದು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಈಸಿಯಾಗಿ ರೌಂಡಾಗಿ ಬರುತ್ತೆ. ಮತ್ತು ರೊಟ್ಟಿ ಕಿತ್ತೋಗೋದಾಗಲಿ ಮತ್ತು ಕೈಗೆ ಅಂಟ್ಕೊಳ್ಳೋದಾಗಲಿ ಏನೂ ಆಗೋಲ್ಲ. ನೀವು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಳ್ಳೋದ್ರಿಂದ ಅಂಟೋದಾಗಲಿ ಏನು ತೊಂದರೆ ಆಗೋಲ್ಲ. ನೋಡಿ ಈ ರೀತಿ ಈಸಿಯಾಗಿ ಎಷ್ಟು ರೌಂಡಾಗಿ ತೊಟ್ಕೊಬೋದು ಅಂತ. ಮೊದಲನೇ ಸಲ ಮಾಡೋರ್ಗಂತೂ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ರೊಟ್ಟಿ ಮಾಡಿದ್ದು ಮುಗಿಯುತ್ತೆ ಮತ್ತು ಚೆನ್ನಾಗೂ ರೊಟ್ಟಿ ಚೆನ್ನಾಗಿ ಸ್ಮೂತಾಗೂ ಬರುತ್ತೆ. ನೋಡಿ ಈಗ ತೊಟ್ಟಿದಾದ ನಂತರ ಹೆಂಚು ಬಿಸಿಯಾಗಿದೆ, ಹೆಂಚಿನ ಮೇಲೆ ಹಾಕ್ಕೊತಾ ಇದ್ದೀನಿ. ನಂತರ ಎರಡು ಸೆಕೆಂಡ್ ಆದಮೇಲೆ ಈ ರೀತಿ ಒಂದು ಬಟ್ಟೆನಲ್ಲಿ ನೀರು ಹೆಚ್ಕೊಂಡು ಈ ರೀತಿ ಸವರ್ಕೊಬೇಕು. ರೊಟ್ಟಿ ಒರೆಸಿದ ನಂತರ ಮಗ್ಚ ಕೈಲಿ ಇನ್ನೊಂದು ಸೈಡು ತಿರುಗಿಸ್ಕೊಂತ ಬೇಯಿಸ್ಕೊಬೇಕು. ನೋಡಿ ಈಗ ಬೇಯಿಸಿದ ನಂತರ ಎರಡು ಸೈಡು ಮಗ್ಚಾಕಂತ ಒಂದು ಎರಡು ಸಲ ಬೇಯಿಸ್ಕೊಂಡ್ರೆ ರಾಗಿ ರೊಟ್ಟಿ ಬೆಂದಿರುತ್ತೆ. ನೋಡಿ ಈಗ ಚಪಾತಿ ಯಾವ ರೀತಿ ಉಬ್ಬಿ ಬರುತ್ತೋ ಆ ರೀತಿ ರಾಗಿ ರೊಟ್ಟಿನೂ ಕೂಡ ಉಬ್ಬಿ ತುಂಬಾ ಚೆನ್ನಾಗಿ ಬೇಯುತ್ತೆ. ನೋಡಿ ಸ್ಮೂತಾಗಿ ಸ್ಮೂತಾಗಿ ಬೇಯುತ್ತೆ ಮತ್ತು ತುಂಬ ಸಾಫ್ಟಾಗಿ ಬರುತ್ತೆ.
ಒಂದೆರಡು ಸಾರಿ ಈ ರೀತಿ ತಿರುಗಿಸ್ಕೊತ ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ನೀವು ತಿರುಗಿಸಿ ಬೇಯಿಸೋದು ಬೇಡ, ಯಾಕೆ ಅಂದರೆ ಒರಟಾಗುತ್ತೆ ರೊಟ್ಟಿಗಳು. ಸ್ಮೂತಾಗಿ ಬರಬೇಕು ಅಂದರೆ ಒಂದು ಎರಡು ಸಲ ಹಿಂಗೆ ತಿರುಗ್ಸಾಕ್ಸ್ಕೊತ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ರಾಗಿ ರೊಟ್ಟಿ ಬೆಂದಿದ್ದಾಗಿದೆ. ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಮತ್ತು ಹಿಟ್ಟು ತುಂಬ ಸ್ಮೂತಾಗಿದ್ದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನೀವು ತೊಟ್ಟಬೇಕಾದ್ರೆ ಕಿತ್ತೋಗೋದು, ಇಲ್ಲ ರೌಂಡಾಗಿ ತೊಟ್ಟಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಆದ್ದರಿಂದ ನಾನು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು, ನೀವು ನೀರು ಕಾಯಿಸಿ ಇರ್ತೀರಲ್ಲ, ಆ ನೀರು ಇರುತ್ತಲ್ಲ, ಅದನ್ನೇ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನಾದ್ಕೊಂಡು ಮತ್ತು ಸ್ವಲ್ಪ ಉಂಡೆ ಮಾಡಿಕೊಂಡು ರೌಂಡಿಗೆ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ತುಂಬಾ ರೌಂಡಾಗಿ ರೌಂಡಾಗಿ ರಾಗಿ ರೊಟ್ಟಿನ ಮಾಡ್ಕೊಬೋದು. ನೋಡಿ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದೇ ರೀತಿ ಈಗ ತೊಟ್ಕೊತಾ ಇದ್ದೀನಿ. ನೀವು ಲಟ್ಟಣಿಗೆಲಿ ಚಪಾತಿ ಥರ ಲಟ್ಟಿಸ್ಕೊಳ್ಳಬೋದು. ಈ ರೀತಿ ಇಲ್ಲ ಅಂದರೆ ಕೈನಲ್ಲೂ ಕೂಡ ಪ್ರೆಸ್ ಮಾಡ್ಕೊಬೋದು. ತುಂಬ ಈಸಿಯಾಗಿ ಬೇಗ ಬೇಗ ಪ್ರೆಸ್ ಮಾ ಬೇಗ ಬೇಗ ಕೈನಲ್ಲೇ ತೊಟ್ಕೊಬೋದು. ಏಕೆಂದರೆ ಹಿಟ್ಟು ಸ್ಮೂತಾಗಿರುತ್ತಲ್ಲ, ತುಂಬಾ ಬೇಗ ತೊಟ್ಕೊಬೋದು.
ಮೊದಲನೇ ಸಲ ಮಾಡೋರು ಕೂಡ ತುಂಬಾ ಈಸಿಯಾಗಿ ರಾಗಿ ರೊಟ್ಟಿನ ಮಾಡ್ಕೊಬೋದು. ನೋಡಿ, ಈಗ ತೊಟ್ಟಿದ ನಂತರ ನಿಧಾನವಾಗಿ ಹೆಂಚಿನ ಮೇಲೆ ಹಾಕ್ಕೊತಾ ಇದ್ದೀನಿ.
ಹೆಂಚಿನ ಮೇಲೆ ಹಾಕಿದ ನಂತರ ಈ ರೀತಿ ಮಗ್ಚಿ ಕೈನಲ್ಲಿ ಕೈ ಆಡಿಸಿದ್ರೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ವೋ ಅಂತ. ನಂತರ ಒಂದು ಬಟ್ಟೆನಲ್ಲಿ ನೀರು ಹೆಚ್ಕೊಂಡು ಈ ರೀತಿ ನಿಧಾನವಾಗಿ ಸವರ್ಕೊಂಡು ನಂತರ ಮಗ್ಚಿ ಕೈಯಿಂದ ಇನ್ನೊಂದು ಸೈಡು ಮಗ್ಚಾಕೊಬೇಕು. ನೋಡಿ, ಈ ರೀತಿ ಮಗ್ಚಾಕಿದ ನಂತರ ಎರಡು ಸೈಡು ಕೈನಲ್ಲೇ ತಿರುಗಿಸ್ಕೊತ ಬೇಯಿಸ್ಕೊಬೋದು. ನೋಡಿ, ಈಗ ಒಂದು ಎರಡು ನಿಮಿಷ ಎರಡು ಸೈಡು ತಿರ್ಸ್ಕೊತ ಬೇಯಿಸ್ಕೊಂಡ್ರೆ ರಾಗಿ ರೊಟ್ಟಿ ರೆಡಿ ಆಯಿತು. ನೀವು ಒಂದು ಅರ್ಧ ಗಂಟೆಲಿ ಒಂದು ಹದಿನೈದರಿಂದ ಇಪ್ಪತ್ತು ರೊಟ್ಟಿ ಮಾಡ್ಕೊಬೋದು. ಈ ರೀತಿ ತುಂಬಾ ಬೇಗ ಬೇಗ ಆಗುತ್ತೆ. ಮತ್ತು ಬೆಳಗಿನ ತಿಂಡಿಗೆ ಒಂದು ಅರ್ಧ ಗಂಟೆಲಿ ನಿಮಗೆ ತಿಂಡಿ ರೆಡಿಯಾಗೋಗುತ್ತೆ. ನೋಡಿ ಸ್ನೇಹಿತರೆ, ಈಗ ಚಪಾತಿ ರೀತಿಯಲ್ಲೇ ರಾಗಿ ರೊಟ್ಟಿನ ಕೂಡ ಮಾಡಿದ್ದಾಗಿದೆ. ಮಕ್ಕಳಿಗೂ ಕೂಡ ಈ ರೀತಿ ಸ್ಮೂತಾಗಿ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ರೊಟ್ಟಿ ಮಾಡಿದ್ದಾಯಿತು. ಈಗ ಚಟ್ನಿ ಮಾಡ್ಕೊಳ್ಳೋಣ. ಈಗ ನಾನು ಹುಚ್ಚೆಳ್ಳು ಚಟ್ನಿ ಮಾಡೋದಕ್ಕೆ ಅಂತ ಹೆಂಚು ಮೇಲೆ ಒಂದು ಅರ್ಧ ಬಟ್ಲಷ್ಟು ಹುಚ್ಚೆಳ್ಳನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಹುಚ್ಚೆಳ್ಳು ಹಾಕಿದ ನಂತರ ಈ ರೀತಿ ಪಟ ಪಟ ಸಿಡಿಯುತ್ತೆ ಮತ್ತು ಗಮ್ಮಂತ ಸ್ಮೆಲ್ ಬರುತ್ತೆ.
ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಹುಚ್ಚೆಳ್ಳು ಹುರಿದಿದ್ದಾಗಿದೆ, ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನೂ ಕೂಡ ಹೆಂಚು ಮೇಲೆ ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಹುರಿದಿದ ನಂತರ ಮಿಕ್ಸಿ ಜಾರ್ಗೆ ಒಂದು ಬಟ್ಲಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನಂತರ ಹುರ್ಕೊಂಡಿರುವ ಹುಚ್ಚೆಳ್ಳು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಗೂ ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ. ಈಗ ರುಬ್ಬೋದಕ್ಕೆ ಬೇಕಾದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಹುಚ್ಚೆಳ್ಳು ಚಟ್ನಿ ರೆಡಿ ಆಯಿತು. ರಾಗಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಹುಚ್ಚೆಳ್ಳು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಮೃದುವಾದ ರಾಗಿ ರೊಟ್ಟಿ ಹಾಗೆ ಹುಚ್ಚೆಳ್ಳು ಚಟ್ನಿ ರೆಡಿ ಆಯಿತು.
ನೋಡಿ ಸ್ನೇಹಿತರೆ, ನಾನು ಇವಾಗ ನಿಮಗೆ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮೃದುವಾಗಿ ರಾಗಿ ರೊಟ್ಟಿ ಆಗಿದೆ ಅಂತ. ತುಂಬಾ ಮೃದುವಾಗಿ ಸ್ಮೂತಾಗಿ ರಾಗಿ ರೊಟ್ಟಿ ರೆಡಿಯಾಗಿದೆ.
ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ರೀತಿ ನೀವು ಕೂಡ ಒಂದ್ಸಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿಯಾಗಿ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.